ಹಲೋ ನಮಸ್ಕಾರ, welcome back to Chinnu Chukki YouTube channel. ನೋಡ್ರಿ, ನಮ್ಮ ಚುಕ್ಕಿ ಈಗ ಎದ್ದಾಳ, ನಿದ್ದಿಗಣ್ಣೊಳಗದಾಳ ಇನ್ನು. ಸಂಜೆಗೆ ಏನಾರ ಚಾದಾಗ ತಿನ್ನಾಕ ಮಾಡಿದ್ರ ಅಂತ ಹೇಳಿ ಮಾಡಾತಿದ್ದೆ. ಬಂದು ಗ್ಯಾಸ್ ಕಟ್ಟಿ ಮ್ಯಾಗ ಕುಂತಾಳ ನೋಡ್ರಿ. ಅಕ್ಕಿ ಎದ್ದ ತಕ್ಷಣ ಇಷ್ಟು ಗ್ಯಾಸ್ ಕಟ್ಟಿ ಮ್ಯಾಗ ಕರ್ಕೊಂಡು ಕುಂದಿರ್ಬೇಕು ಅಕ್ಕಿಗೆ. ನಾನು ನೋಡ್ರಿ ಒಂದು ಸ್ವಲ್ಪ ಕಡ್ಲಿಬೇಳೆ ನೆನೆ ಹಾಕ್ಕೊಂಡೇನಿ, ಮತ್ತೊಂದು ಸ್ವಲ್ಪ ಅಕ್ಕಿ ನೆನೆ ಹಾಕ್ಕೊಂಡೇನಿ. ಇವನ್ನೆರಡು ಮಿಕ್ಸ್ ಮಾಡ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು. ಅಬಡ ಜಬಡ ಒಂದು ಸ್ವಲ್ಪ, ಪೂರ ಸಣ್ಣ ಮಾಡ್ಕೊಳಂಗಿಲ್ಲ, ಸ್ವಲ್ಪ ಮೀಡಿಯಮ್ಮಾಗಿ ತರಿ ತರಿಯಾಗಿ ಒಂದು ಸ್ವಲ್ಪ ಮಾಡ್ಕೋಬೇಕು. ಫುಲ್ ಅಂದ್ರೆ ಹುಡುಗರು ಇದ್ದಿದ್ದಕ್ಕೆ ಬರಂಗಿಲ್ಲ ಹಲ್ಲಿ ಕಡ್ಲಿ. ಇದು ನೋಡ್ರಿ, ಒಂದಿಷ್ಟು ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಕೊಂಡೇನಿ. ಮಸಾಲೆ ವಡೆ ಮಾಡ್ಬೇಕಂತೇಳಿ ನಮ್ಮ ಮನೆಯವ್ರು ಬೆಂಗಳೂರಿನಾಗ ಇದ್ದಾಗ ತಿಂತಿದ್ರಂತ. ಇವತ್ತು ಮತ್ತು ಭಾಳ ದಿವಸ ಆತು ಅವ್ರು ಬೆಂಗಳೂರಿಂದ ಬಂದ. ಒಂದು ಸಲ ಏನೋ ಮಾಡಿದ್ದೆ, ಅದು ಅವ್ರಿಗೆ ನೆನಪು ಇಲ್ಲ. ಹಾಗಾಗಿ ಮತ್ತೊಂದು ಸರಿ ಮಾಡಿದ್ರಂತಂತ ಹೇಳಿ ಮಾಡಾಕತ್ತಿದ್ದೆ. ಬರ್ರಿ, ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. ಈಗ ನೋಡಿರಿ, ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೆಲ್ಲ, ಅದ್ರದ್ರೊಳಗಿನ ನೀರು ತೆಗೆದು ಆ ಅಕ್ಕಿನ ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ. ಇದನ್ನು ಸ್ವಲ್ಪ ರುಬ್ಕೊಂಡ್ಮೇಲೆ ನಾನು ಆಮೇಲೆ ಕಡ್ಲೆಬೇಳೆ ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೆ ಅಲ್ಲ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೋತೀನಿ ರೀ ನಾನು. ಹಸಿ ಖಾರ ಖಾಲಿ ಆಗೈತ್ರಿ, ಹಾಗಾಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಇದಿಷ್ಟು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡ್ರೆ ಇದಕ್ಕೆ ನೀರು ಹಾಕೋದು ಬೇಡ. ಹಂಗೆ ಮೊದ್ಲು ಇದನ್ನು ಸ್ವಲ್ಪ ರುಬ್ಕೊಂಡು ಆಮೇಲೆ ಕಡಲೆಬೇಳೆ ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಇಂಥ ಮಳೆ ಒಳಗೆ ದಿನಾನು ಸಂಜೆಗೆ ಏನಾದರೂ ತಿನ್ಬೇಕಂತ ಅನ್ನಿಸ್ತೈತಿ. ಮತ್ತೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೆ. ಆದ್ರೆ ದಿನಾ ಕರ್ದಿದ್ದು ಮಾಡೋಕೆ ಆಗಂಗಿಲ್ಲ ರೀ. ವಾರದಾಗ ಒಂದು ಸತಿ ಆದ್ರೆ ಮಾಡಿರ್ತೀನಿ ಏನೇನಾರ. ಈಗ ನೋಡಿರಿ, ನಾನು ರುಬ್ಕೊಂಬಂದೆ, ಅದು ಹಿಂಗೆ ತರಿ ತರಿಯಾಗಿ ಆಗಿತ್ತು. ಈಗ ಇದಕ್ಕೆ ಕಡ್ಲೆಬೇಳೆ ಒಂದು ಮಿಕ್ಸ್ ಮಾಡ್ಕೋತೀನಿ ರೀ. ಕಡ್ಲೆಬೇಳೆನೂ ಚೆಂದಾಗಿ ನೆಂದಾವ್ರಿ, ಒಂದು ನಾಲ್ಕೈದು ತಾಸು ನೆನೆಸ್ಬೇಕು, ಚಲೋ ಆಗಿ ಬರ್ತಾವೆ. ಇವು ಕ್ರಿಸ್ಪಿನೂ ಆಕಾವು ಮ್ಯಾಗಿಂದ, ಒಳಗೆ ಕುರುಕು ಇದನ್ನ ಮೆತ್ತಗೂ ಇರ್ತಾವೆ, ಒಂಥರ ಟೇಸ್ಟ್ ಚಲೋ ಅನಿಸ್ತೈತಿ. ಇದು ಇನ್ನೊಂದು ಸ್ವಲ್ಪ ಕಡ್ಲೆ ಉಳ್ದೈತ್ರಿ, ಮತ್ತೊಂದು ಸ್ವಲ್ಪ ಮಿಕ್ಸರ್ ಮಾಡ್ಕೊತೀನಿ. ನಾವು ಉಪ್ಪು ಹಾಕ್ಕೊಂಡಿರಲಿಲ್ಲ, ಈಗ ಹಾಕ್ಕೊಳತ್ತೀನಿ. ಇದಕ್ಕೆ ಸೋಡಾ ಪುಡಿ ಹಾಕಂಗಿಲ್ಲ ರೀ, ಉಪ್ಪಷ್ಟು ಹಾಕ್ಕೊಂಡು ಮತ್ತು ಕೆಳಗೆ ಮ್ಯಾಗ ಮಾಡ್ಕೊಳತ್ತೀನಿ ನಾನು. ಅವು ಕಾಳು ಮ್ಯಾಗ ಬಂದಿದ್ದಕ್ಕೆ. ಮತ್ತು ನೋಡಿರಿ, ಮಾಡ್ಕೊಂಬಂದೆ. ಇಷ್ಟು ಸಣ್ಣ ಆಗೈತೆ ರೀ. ಈಗ ನಾನು ಇದನ್ನು ಒಂದು ಡಬ್ರಿ ಒಳಗೆ ತಕ್ಕೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದು ಕರ್ಬೇವು ಹಾಕ್ಕೊಳಕತ್ತೀನಿ. ಮತ್ತು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೇನೆ ನಾನು, ಆ ಒಂದು ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ.
ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈಗ ಸ್ವಲ್ಪ ಹೊತ್ತು. ಉಪ್ಪು ನಾನು ಆ ಜಾರ್ನಾಗ ಹಾಕ್ಕೊಂಡಿದ್ದೆ, ಮತ್ತೊಂದು ಸ್ವಲ್ಪ ಸಬ್ಬಸ್ಗಿ ಇತ್ತು, ಅದನ್ನು ಹೆಚ್ಚಿಟ್ಕೊಂಡೇನಿ. ಸಬ್ಬಸ್ಗಿ ಮತ್ತು ಕೊತ್ತಂಬರಿ ಎರಡು ಮಿಕ್ಸ್ ಐತ್ರಿ ಇದು, ಎರಡನ್ನೂ ಹೆಚ್ಚಿಟ್ಕೊಂಡಿದ್ದೆ, ಅವನು ಹಾಕ್ಕೊಳತ್ತೇನೆ. ಇದ್ರದ್ದು ಟೇಸ್ಟ್ ಮಸ್ತ್ ಇರ್ತೈತೆ ರೀ. ಹುಬ್ಳಿ ಒಳಗೆಲ್ಲ ಸಿಗ್ತಾವೆ, ನಾ ಹುಬ್ಳಿ ಒಳಗೆ ಹೋದಾಗ ತಿಂದಿರ್ತೇನೆ, ನಮ್ಮ ಮನೆಯವ್ರು ತಿಂದಿರಲಿಲ್ಲಂತೆ. ಹಾಗಾಗಿ ನಾ ಹೆಚ್ಚಾಗಿ ಹೊರಗೆ ತಿನ್ನೋದಕ್ಕಿಂತ ಮನೆಯೊಳಗೆ ನಾ ಮಾಡೋದು ಜಾಸ್ತಿ ರೀ. ಹೊರಗಿಂದ ಅಷ್ಟೊಂದಾಗಿ ಸೇರಂಗಿಲ್ಲ. ಯಾವಾಗಾದರೂ ಹೊರಗೆ ಹೋದಾಗ ನಿರ್ವಾಹ ಇರ್ಲಾರ್ದಾಗ ತಿಂತೀವಿ. ಮನೆಯೊಳಗಿದ್ವಿ ಅಂದ್ರೆ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಅದ್ರಾಗ ಸಂಡೇ ಇತ್ತು, ನಮ್ಮ ಮನೆಯವ್ರು ಮನ್ಯಾಗಿದ್ರೆ ಹಂಗಂಥೇಳಿ ಮಾಡಿದ್ದೆ. ಆದರೆ ಇದು ವಿಡಿಯೋ ಲೇಟಾಗಿ ಬರಾಕತೈತ್ರಿ. ಇದನ್ನು ಪೂರಾ ಸಬ್ಬಸ್ಗಿ ಎಲ್ಲ ಕಡೆ ಆಗೋ ಥರ ಹಿಂಗೆ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಕೈ ಒಳಗೆ ಈ ಥರ ಮಾಡ್ಕೊಂಡು ನಾನು ನೋಡ್ಕೊಳಕತ್ತೀನಿ ಹಿಂಗೆ ಆಕ್ಕಾವ ಇಲ್ಲ ಅಂಥೇಳಿ. ಹಿಂಗೆ ಮಾಡ್ಕೊಂಡು ಎಣ್ಣೆ ಒಳಗೆ ಬಿಡೋದ್ರಿ. ನಮ್ದು ಒಂದು ಕಡೆ ನೋಡಿರಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ಆಗಲೇ. ಈಗ ಎಣ್ಣೆ ಕಾದೈತೇನೋ ನೋಡಿ ಅದ್ರೊಳಗೆ ಬಿಡೋದಷ್ಟೇ ನೋಡಿರಿ ಕೆಲಸ. ಈಗ ನೋಡಿರಿ ಎಣ್ಣೆನೂ ಕಾದೈತಿ. ನಾನು ಹಿಂಗೆ ಒಂದೊಂದು ವಡಾನ ಬಿಟ್ಕೊಳತ್ತೀನಿ. ನಮ್ಮ ಮಸಾಲೆ ವಡ ರೆಡಿ ಆಕತ್ತು ರೀ. ಹೆಂಗಾಗೈತಿ ಟೇಸ್ಟ್ ಅಂಥೇಳಿ ನಮ್ಮ ಚಿನ್ನಿ ಮತ್ತು ಅವ್ರ ಪಪ್ಪ ಟೇಸ್ಟ್ ನೋಡಿ ಹೇಳ್ತಾರೆ. ಒಂದ್ಸರಿ ಈ ರೆಸಿಪಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವನ್ನ ಸ್ವಲ್ಪ ಅದು ಗುಳಿ ಬರೋದು ಕಮ್ಮಿ ಆದಿಂದ ತಿರುವು ಹಾಕ್ಕೋಬೇಕ್ರಿ. ತಿರುವು ಹಾಕೊಳತ್ತೆ ನಂಗೆ ಪ್ರಾಕ್ಟೀಸ್ ಇಲ್ಲ ಅಲ್ಲ. ಒಂದು ವಡಿ ಒಂದು ವಡ ಇದನ್ನಾಗೈತಿ ನೋಡಿರಿ, ಮುರಿದೈತಿ ನೋಡಿರಿ. ಹಿಂಗೆ ಒಂದನೇ ಬ್ಯಾಚಿನೂ ಕರ್ಕೊಂಡೇನಿ, ಇನ್ನೊಂದು ಸ್ವಲ್ಪ ಕರ್ಕೊಂಡು ಉಷ್ಟು ಕರ್ಕೊಂಬಂದು ಸಿಗ್ತೀನಿ ರೀ ನಿಮ್ಮ ಜೋಡಿ. ನೋಡಿರಿ ಎಲ್ಲ ವಡಿ ಅಂತೂ ರೆಡಿ ಆಯ್ತು, ಮಸಾಲೆ ವಡಿ ಹಿಂಗಾಗ್ಯಾವ ನೋಡಿರಿ ನಮ್ಮ ವಡಿ. ಮಾಡಿ ಮಾಡಿದ್ರಾಗ ನಮ್ಮ ಚಿನ್ನಿ ಮತ್ತು ಚುಕ್ಕಿ ಇಬ್ಬರು ತೊಗೊಂಡು ತೊಗೊಂಡು ತಿನ್ಕೊಂತ ಅಡ್ಡಾಡಕತ್ತಿದ್ರು. ಬಿಸಿ ಬಿಸಿ ಚಹಾ ಜೊತೆ ಸಂಜೆಗೆ ಮಸಾಲೆ ವಡಿ ರೆಡಿ ಆಗ್ಯಾವ ನೋಡ್ರಿ. ಬರ್ರಿ ಎಲ್ಲರೂ ವಡಿ ತಿನ್ನಾಕ. ನೋಡ್ರಿ ಮಸಾಲೆ ವಡಿ ಹಿಂಗಾಗ್ಯಾವು, ಮಸ್ತ್ ಟೇಸ್ಟ್ ಆಗಿದ್ದು ರೀ. ಅತಿ ದಪ್ಪನೂ ಮಾಡಿರಲಿಲ್ಲ, ಸ್ವಲ್ಪ ಮೀಡಿಯಮ್ ಮಾಡೋದು.
ಬೆಂಗಳೂರಿನ್ಯಾಗ ತಿಂದಿದ್ದು ಮತ್ತೆ ಇವತ್ತು ತಿನ್ನತ್ತಿದ್ದು. ಬೆಂಗಳೂರು ಸೈಡ್ ಭಾಳ ಇವು.
ಹ್ಞೂ.
ಚಲೋ ಆಗ್ಯಾವ ನೋಡು.
ಇಲ್ಲಿ ಯಾರು ಮಾಡಲ್ಲ ಇವು.
ಮಸ್ತ್ ಆಗ್ಯಾವ.
ಮಾರಂಗಿಲ್ಲ ಇಲ್ಲಿ, ಮಾಡ್ಬೋದು ಅನ್ನಿಸ್ತೈತೆ ಹೊರಗೆ. ಹುಬ್ಳ್ಯಾಗೆಲ್ಲ ಮಾರ್ತಾರ.
ಇದು ತೋರಿಸು. ಚಿತ್ರಾನ್ನ ಜೊತೆಗೆ ಇವು ಫಿಕ್ಸ್ ಕೊಡ್ತಾರಲ್ಲಿ ಬೆಂಗಳೂರಾಗ.
ಹ್ಞೂ.
ಚಲೋ ಆಕ್ಕವು ರಸಡಿ ಸೈಡ್ ತಿನ್ನಕ್ಕೆ.
ಬೆಂಗಳೂರು ನೆನಪಾತ್ನ ಇವತ್ತು ಹೊಳ್ಳಿ.
ಹಾಂ.
ನಮ್ಮ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.